ಬಿಗ್ ಬಾಸ್ ಆಚೆ ನಾವು ಹೇಗಿದ್ದೀವಿ ಅನ್ನೋದು ಮುಖ್ಯ ಅಲ್ಲ, ಒಳಗಡೆ ಹೋಗಿ ಏನ್ ಮಾಡಿದ್ರು ನೀವು ಗೌರವಿಸಿಲ್ಲ, ನೀವೇ ನೀವು ಬಿಗ್ ಬಾಸ್ಗೆ ಯಾಕೆ ಬರ್ಬೇಕು ಮತ್ತೆ?
ಹೌದು.
ನಾನು ಕಾಟೇರಾಗ ಇಡೀ ಫ್ಯಾಮಿಲಿ ಹೋಗಿದ್ದೆ ನಾನು. ಬಿಗ್ ಬಾಸ್ ಕಣ್ ತೋರಿಸ್ಬಿಟ್ಟು ನೀವೇ ಕ ನೀವೇ ಜನಗಳ ಕ ಒಳಗಡೆ ಹೋದ್ಮೇಲೆ ಎಲ್ಲರೂ ಕಣ್ ಕಟ್ಬಿಟ್ಟು ಮೋಸ ಮಾಡೋದು ತಪ್ಪಾಗಲ್ವಾ? ಅವರು ಆ ವಿಲ್ಲನ್ಗೆ ಹೇಳ್ತಾನೆ, ನೀನು ಸುಮ್ಮನೆ ಇದೆಯಾ ಅಂದ್ರೆ ನೀನು ಒಪ್ಕೊಂಡಿದ್ಯಾ ಅಂತ ಆ ತಿಳಿಸ್ಕೊಡ್ತಾರೆ.
ಅಂದ್ರೆ ತಿರುಗಿಸ್ಕೊಡ್ತಾರೆ.
ಹಂಗೆ ಸರ್, ನಾವು ಬಿಗ್ ಬಾಸ್ ಆಚೆ ನಾವು ಹೇಗಿದ್ದೀವಿ ಅನ್ನೋದು ಮುಖ್ಯ ಅಲ್ಲ, ಒಳಗಡೆ ಹೋಗಿ ಏನ್ ಮಾಡಿದ್ರು ನೀವು ಗೌರವಿಸಿಲ್ಲ, ನೀವೇ ನೀವು ಬಿಗ್ ಬಾಸ್ಗೆ ಯಾಕೆ ಬರ್ಬೇಕು ಮತ್ತೆ?
ಹೌದು.
ಯಾಕ್ರಿ ಬರ್ಬೇಕು?
ಅಂದ್ರೆ ನೀವು ಗೌರವ ಸಲ ನನ್ ಕರೆಯಾಕರ್ದ್ರಿ
ನಿಮ್ಗೇನು ಕಣ್ಗಳಿದೆ ರೀ? ಬಿಗ್ ಬಾಸ್ ಕಣ್ ತೋರಿಸ್ಬಿಟ್ಟು ನೀವೇ ಕ ನೀವೇ ಜನಗಳ ಕ ಒಳಗಡೆ ಹೋದ್ಮೇಲೆ ಎಲ್ಲರೂ ಕಣ್ ಕಟ್ಬಿಟ್ಟು ಮೋಸ ಮಾಡೋದು ತಪ್ಪಾಗಲ್ವಾ?
ಹಂಗೆ ಅಂದ್ರೆ ಇಲ್ಲಿ ಕಣ್ ತೋರ್ಸ್ಬಿಟ್ಟು ಅಲ್ಲಿ ಕಣ್ ಕಟ್ತೀರಾ,
ಹಾ, ನೀವೇ ಕಣ್ ತೋರಿಸ್ಬಿಡೋದು, ನಮ್ ಕಣ್ಣೇ ಕಟ್ಬಿಟ್ರೆ ನಾನು ಹೆಂಗ್ ಒಪ್ಕೊ ಬರ್ಲಿ?
ಅದು ನಡೆದ. ಹ್ಮ್. ಅದು ನಿಮ್ಗೆ ಏನ್ ನಡೀತದೆ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ.
ಏನ್ ನಡೀತಿದ್ರು ನನಗೆ ಗೊತ್ತಾಗುತ್ತೆ, ಬೇರೆಯವ್ರಿಗೆ ಗೊತ್ತಾಗಲ್ಲ
ಅಂದ್ರೆ ಬೇರೆಯವ್ರಿಗೆ ಏನ್ ಬೇಕೋ ಅದಷ್ಟೇ.
ಸರ್. ಅವ್ರಿಗೆ ಬೇರೆಯವ್ರೆಲ್ಲ ಗೊತ್ತ ಸರ್, ಇದೇ ದೊಡ್ಡ ಲೈಫ್ ಆಗಿ ಬಂದಿರ್ತಾರೆ. ನಮ್ದು ಇದಾದ್ಮೇಲೆ ನಾವು ಬದುಕ್ತಾ ಇದ್ವಿ ಇದ್ರಲ್ಲಿ.
ಅಂದ್ರೆ ಅದನ್ನೇ ನಂಬ್ಕೊಂಡಿರೋರು ಕೆಲವರು ಇರ್ತಾರೆ, ಬಟ್ ಅದನ್ನ ನಂಬ್ಕೊಂಡಿಲ್ಲ ನಾನು.
ಹ್ಮ್ ಹ್ಮ್ ಹಾಗಾಗಿ ನಮ್ಮಂಥವ್ರು ಒಬ್ರು ಕರ್ಕೊಂಡು ಅಂಥವ್ರಿಗೆ ಜೀವ ಕೊಡಬೇಡಿ.
ಹೌದು,
ನಮ್ಮಂಥವ್ರು ತುಂಬಾ ಜನ, ನನ್ನ ಹತ್ರ ತುಂಬಾ ಜನ ನೊಂದ್ಕೊಂಡಿರೋರೆಲ್ಲ ಹೇಳಿದ್ದಾರೆ ಸರ್. ನಾನು ನೋಡ್ರಿ, ಇವತ್ತು kaateramovie ನೋಡಿದ್ರಾ?
ನೋಡಿದ್ದೀನಿ ನೋಡಿದ್ದೀನಿ.
ಏನ್ ಹೇಳಿ, ಅದ್ರಲ್ಲಿ ದರ್ಶನ್ಕಿಂತ ಮುಂಚೆ ಒಬ್ಬ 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 ರೈತ ಕೇಳ್ತಾನೆ, ಹತ್ತು ಮೂಟೆ ಅಕ್ಕಿ ಕೊ ಹತ್ತು ಮೂಟೆ ಕಷ್ಟ ಆಗ್ತದೆ ಸರ್, ಹತ್ತು ಹತ್ತು ಮೂಟೆ ಕೊಡೋಕ್ಕಾಗಲ್ಲ, ಕಮ್ಮಿ ಕೊಡಿ ಅಂತಾನೆ.
ಕಷ್ಟ ಆಗ್ತಾ ಇದೆ, ಹನ್ನೆರಡು ಮೂಟೆ ಕೊಡುವ
ನೀನು ಮಾತಾಡ್ತಿರೋದು ಎಲ್ಲರೂ ಕೇಳ್ತವ್ರೆ ಅಂದ್ರೆ ಎಲ್ಲ ಒಪ್ಕೊಂಡವ್ರೆ, ನೀನು ಹನ್ನೆರಡು ಮೂಟೆ ಕೊಡು ಅಂತ ಹೇಳ್ತಾನೆ, ಹನ್ನೆರಡು ಹದಿನಾರು ಮೂಟೆನೇ ಕೊಡು ಅಂತಾನೆ, ಹಾ ಹನ್ನೆರಡು ಮೂಟೆ ಕೊಡು ಅಂತಾನೆ.
ಸುಮ್ಮನೆ ಅವ್ರೆ ಅಂದ್ರೆ ಒಪ್ಕೊಂಡಿದ್ದಾರೆ ಅಂತ. ಹನ್ನೆರಡು ಮೂಟೆ ಕೊಡು
ಮತ್ತೆ darshan ಬಂದ್ ಮತ್ತೆ darshan ಹೇಳ್ಬೇಕಾರೆ ಕಾ ಕಾಟೇರದಲ್ಲಿ ಅವಾಗ ಅವ್ರ ಕಡೆ ಒಬ್ಬ ಹೇಳ್ತಾನೆ, ಅವ್ರು ಅವ್ ವಿಲ್ಲನ್ಗೆ ಹೇಳ್ತಾನೆ, ನೀನು ಸುಮ್ಮನೆ ಇದೆಯಾ ಅಂದ್ರೆ ನೀನು ಒಪ್ಕೊಂಡಿದ್ಯಾ ಅಂತ ಆ ತಿಳಿಸ್ಕೊಡ್ತಾರೆ.
ಅಂದ್ರೆ ತಿರುಗಿಸ್ಕೊಡ್ತಾರೆ,
ಹಂಗೆ ಬೇರೆಲ್ಲ ಸುಮ್ಮನೆ ಇದಾರೆ ಅಂದ್ರೆ ಅಲ್ಲಿ ತಿಳ್ಕೊಬೇಕು ಒಪ್ಕೊಂಡವ್ರೆ ಅಂತ ನಮ್ಮ ಮಾತನ್ನ ಹಾ ಅಂತ
ನಿಮ್ ಮಾತನ್ನ ಒಪ್ಕೊಂಡಿದ್ದಾರೆ ಅಂತ. ಅಂದ್ರೆ ಕಾಟೇರಿಗೆ ಎಕ್ಸಾಮ್ ಕೊಟ್ಟು ಬೇರೆಯವರು ಒಪ್ಕೊಂಡಿದ್ದಾರೆ, ಹೇಳ್ಕಂತಾರ ಅಷ್ಟೇ.
ಹಾ ಅಷ್ಟೇನೆ.
ನಾನು ಹೇಳ್ಕಂತ ಇದ್ದೀನಿ, ಅವ್ರು ಹೇಳಕಂತ ಇಲ್ಲ.
ಏ ನಾನ್ ನೋಡಿ ಸರ್, ನನಗೆ ಯಾರ ಮೇಲೆ ಇಲ್ಲ, ಕನ್ನಡ ಸಿನಿಮಾ ಯಾವುದೇ ಚೆನ್ನಾಗಿರ್ಲಿ ನಾನು ಪಿಕ್ಚರ್ಗೆ ಹೋಗ್ಬಿಟ್ಟು ಚೆನ್ನಾಗಿದ್ರೆ ಫೋಟೋ ಹಾಕ್ತೀನಿ, ಚೆನ್ನಾಗಿದೆ ನೋಡಿ ಅಂತ.
ಬೆಸ್ಟ್. ಹ್ಮ್,
ನಾನು ಕಾಟೇರಾಗ ಇಡೀ ಫ್ಯಾಮಿಲಿ ಹೋಗಿದ್ದೆ ನಾನು, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ kaatera, ನಾನು ನೋಡಿದೀನಿ, ಅದ್ಭುತವಾಗಿದೆ ಸಿನಿಮಾ ಮಾತ್ರ, ಒಳ್ಳೆ ಕಾನ್ಸೆಪ್ಟ್.
ಹ್ಮ್ ತುಂಬಾ ಚೆನ್ನಾಗಿದೆ. ಕನ್ನಡ ಕನ್ನಡ ಜನ ಹೋಗಿ ತುಂಬಾ ಖುಷಿ ಪಡೆ
ಹೇಳ್ಬೇಕು ಅಂದ್ರೆ ಇಂಡಿಯನ್ ಸಿನಿಮಾಗಳು ಕನ್ನಡನೇ ಎತ್ಕೊಂಡೋಯ್ತು, ಗಳಿಸ್ತು, ಅದು ಇದು ಅಂತ ಹೇಳ್ತಾ ಇದ್ರಲ್ಲ, ಆಕ್ಚುಲ್ ಕನ್ನಡ ತುಂಬಾ ಇದು
ಸರ್. ನಾನು ಹೇಳ್ತೀನಿ ಕೇಳಿ ಸರ್, ನಾನು ಹೇಳ್ತೀನಿ kaatera kaateramovie Darshan ಬೇರೆ ಲೆವೆಲ್, ಬೇರೆ ಲೆವೆಲ್ ಸರ್.
ಖಂಡಿತ. ಇಷ್ಟು ದಿನ ಒಂದು ಜರ್ನಿ ಆದ್ರೆ ಅವ್ರದ್ದು ಕಾಟೇರನೇ ಬೇರೆ ಇದಾರೆ.
ಒಂಥರ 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 ದೊಡ್ಡ ಸಿನಿಮಾ.
ಹೌದು,
ಅಂದ್ರೆ darshan ಅವ್ರದ್ದು ಏನು ಮಾಡಿಲ್ಲ, ಪಾತ್ರನೇ ಅವರು ಈ darshan ಆಗ್ಬಿಟ್ಟಾರೆ.
darshan ಆಕ್ಚುಲಿ darshan
ಪಾತ್ರ ಇದೆಯಲ್ಲ, ಆಮೇಲೆ ಒಬ್ಬೊಬ್ರು ಒಂದೊಂದು ಪಾತ್ರ ಮಾಡಿದ್ದಾರೆ. ಆ ಮಹಾಲಕ್ಷ್ಮಿ ಮೇಡಮ್ ಅಂತ ನನ್ಗೆ ಖುಷಿ ಆಗಿದೆ.
ಮಗಳು ಮಗಳು aradhanaram,
ಹಾಗಾಗಿ ನಾನು ಫೋನ್ ಮಾಡೋಣ ಅಂತ ಇದ್ದೆ, ಅವರು ಎಲ್ಲ ಫಾರಿನ್ಗೆ ಹೋಗಿದ್ರು. ಹಾಗಾಗಿ ನಾನು ನಾನು ಅವ್ರ ಜಾತಕ ಎಲ್ಲ ನೋಡಿದ್ದೀನಿ, ಎಲ್ಲರ ಜಾತಕ ನೋಡಿದ್ದೀನಿ. ಹಾಗಾಗಿ ದೊಡ್ಡ ಸಕ್ಸಸ್.
ಶ್ರುತಿ ಅವ್ರದ್ದು ಒಳ್ಳೆ ಕ್ಯಾರೆಕ್ಟರು, ಕುಮಾರ್ ಗೋವಿಂದ್ ಅವ್ರದ್ದು ಒಳ್ಳೆ ಕ್ಯಾರೆಕ್ಟರ್.
ಹ್ಮ್ ನಾನು ಇನ್ನೊಂದ್ಸರಿ ನೋಡ್ತೀನಿ. ಏ ಶ್ರುತಿಯವ್ರಂತೀವಿ ಸರ್, ಆ darshan ಖಾರ ಪುಡಿ ಹಾಕ್ದಾಗ ಆ ಬಿನಿಗೆ ನೀರು ತಗೊಂಡ್ ಹಾಕ್ತಾರೆ ಸರ್, ಅದೊಂದು ರೋಲ್ ಸಾಕು ಸರ್.
ಆ ಮೈ ರೋಮಾಂಚ
ರೋ ರೋಮ್ ಅಲ್ಲ, ಯಾವ ಅದೊಂದು ಸೀನ್ ಸಾಕವಮ್ಮ ಸೂಪರ್ ಅನ್ನಕ್ಕೆ.
ಸೂಪರ್ ಅಂತ ಅನ್ಸುತ್ತೆ.
ಸರ್, kaatera ಮೂವಿಲಿ ಸತ್ ಮೇಲೆ ತಾಳಿ ಕಟ್ತಾರೆ darshan ಅವರು. ಆ ಸೀನಿಗೆ ಸರ್ ಅದೊಂದು ಬಹಳ ವೈಬ್ರೇಷನ್.
ಅದು ಎಂತ ಪ್ರೀತಿ ಸರ್ ಅದು.
ಸತ್ ಮೇಲೆ ಸಪ್ತಪದಿ ತುಣಿತಾರೆ, ಸತ್ ಮೇಲೆ ಬೆಂಕಿ ಹಾಕ್ತಾರೆ.
ಬೆಂಕಿ ಹಾಕ್ತಾರೆ.
ಆ ಸೀನ್ಗೆನೆ ಬೆಚ್ಚ ಬಿದ್ದ ಬಿಡ್ಬೇಕು.
ಆಸ್ಕರ್ ಕೊಡ್ಬೇಕು ಅಂತ ಇದಾರೆ ಈಗ ಅವ್ರ ಅಭಿಮಾನಿಗಳು.
ಆ ಆ ಹುಡುಗಿಗೆ ಅವರು ಆ ಮೂಗನ್ ಪಾತ್ರ ಮಾಡಿದ್ದಾರೆ, ಅದೇನು ಅದ್ಭುತ.
ಹಾ, ಆ ಬಿರಾದಾರ್ ಅವ್ರದ್ದು.
ಆ ಅವರು ಹಬ್ಬ ಅದಕ್ಕೆ darshan ಅವ್ರ ವಾಯ್ಸು, ಹಾ ಅದು ಹಾ ಅದು ಏನ್ ಮರೆಯಕ್ಕಾಗದಿರೋ ಸೀನು.
ಅಯ್ಯೋ, ಲಾಸ್ಟ್ ಅಲ್ಲಿ ಅವ್ರು ಹೋಗಿ ಜೈಲ್ಗೆ ಸೇರ್ಕೊಂಡಾಗಂತೂ ಒಬ್ಬೊಬ್ರದ್ದು ಒಂಥರ ಡಿಫ್ರೆಂಟ್ ಆಗಿದೆ ಸರ್ ಕ್ಯಾರೆಕ್ಟರ್.
ಮಾವ ಮಾ ಮಾವನ್ ರೋಲು ಬಹಳ ಅದ್ಭುತ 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 ಬಹಳ ಬರ್ದಕ್ಕೆ ಎಲ್ಲ ಸರ್.
ಹಾ, ಮಾವನ್ ರೋಲು ಅದ್ಭುತ ಆಗ್ತದೆ. ಅವಿನಾಶ್ ಅವ್ರದ್ದು ಅಷ್ಟೇನೆ,
ಸರ್ ಸಿನಿಮಾ ನೋಡಿದವರು ಅದ್ಭುತ, ಸಿನಿಮಾ ಮಾಡಿದವರು ಅದ್ಭುತ, ಸಿನಿಮಾ ನೋಡಿದವರು ಅದ್ಭುತ.
ನೋಡಿದವ್ರು ಅದ್ಭುತನೇ ಆಗ್ತಾರೆ ಖಂಡಿತ. ಅದು ಫಿಲಮ್ ಅದ್ಭುತವಾಗಿರ್ತಾರೆ.
ಹೌದೌದು, ಎಲ್ಲರೂ ನೋಡಿ ಅದ್ಭುತರಾಗಿ.